Bagalkot Mysuru Basava express ರೈಲನ್ನು ಲೋಕಾಪುರ ರೈಲು ನಿಲ್ದಾಣದವರೆಗೆ ಪ್ರಾರಂಭಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ರೈಲು ನಿಲ್ದಾಣದಲ್ಲಿ ವಿವಿಧ ಸಂಘಟನೆಗಳ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಲೋಕಾಪುರ ಹಿರಿಯ ನಾಗರಿಕ ಸೇವಾ ಸಂಘದ ವತಿಯಿಂದ ಗುರುವಾರ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರೈಲು ನಿಲ್ದಾಣದ ಎದುರು ರೈಲು ಅಭಿವೃದ್ಧಿಗಾಗಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈಲು ನಿಲ್ದಾಣದ ಒಳಗೆ ಪೊಲೀಸರು ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಉರುಳು ಸೇವೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಹಾಗೂ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ ಸಹ ನಡೆಯಿತು. ವಿವಿಧ ಬೇಡಿಕೆ ಇರುವ ಮನವಿ ಪತ್ರವನ್ನು ಹುಬ್ಬಳ್ಳಿ ನೈಋತ್ಯ ರೈಲ್ವೆಯ ಮಹಾವ್ಯವಸ್ಥಾಪಕರಿಗೆ ಬಾಗಲಕೋಟೆ ರೈಲು ಅಧೀಕ್ಷಕರ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಬಾಗಲಕೋಟೆ ಲೋಕಾಪುರ ರೈಲು ಮಾರ್ಗ ಈಗಾಗಲೇ ಪೂರ್ಣಗೊಂಡಿದ್ದು, ಸರಕು ರೈಲುಗಳಷ್ಟೇ ಸಂಚರಿಸುತ್ತಿವೆ. ಆದ್ದರಿಂದ ಮೈಸೂರು ಬಾಗಲಕೋಟೆಗೆ ಬರುವ ಬಸವ ಎಕ್ಸ್ಪ್ರೆಸ್ ರೈಲನ್ನು ಲೋಕಾಪುರದವರೆಗೆ ವಿಸ್ತರಣೆ ಮಾಡಬೇಕು ಎಂದು ಅವರು ಮನವಿ ಮಾಡಿಕೊಂಡರು.
ಯಲ್ಲಮ್ಮ ಗುಡ್ಡದವರೆಗೆ ಹೊಸ ರೈಲ್ವೆ ಮಾರ್ಗ ಪ್ರಾರಂಭವಾಗಲೇಬೇಕು. ಬೇಕು, ಬೇಕೇ ಬೇಕು. ಲೋಕಾಪುರವರೆಗೆ ಬಸವ ಎಕ್ಸ್ಪ್ರೆಸ್ ರೈಲು ಬೇಕೇ ಬೇಕು.
ರೈಲು ಲೋಕಾಪುರದಿಂದ ಹೊರಟರೆ ಸುತ್ತಮುತ್ತಲಿನ 40ಕ್ಕೂ ಹೆಚ್ಚು ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗಲಿದೆ. ಬೆಂಗಳೂರಿನ ಆಸ್ಪತ್ರೆ, ವಿವಿಧ ಪುಣ್ಯಕ್ಷೇತ್ರಗಳು, ಮಹಾರಾಷ್ಟ್ರ ಸಂಪರ್ಕ ಹಾಗೂ ಉದ್ಯೋಗ ಸೇರಿದಂತೆ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ರಾಜಧಾನಿಗೆ ತೆರಳುವ ಯುವಕರಿಗೆ ಪ್ರಯಾಣ ಅನುಕೂಲವಾಗಲಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಮೈಸೂರಿನಿಂದ ಬರುವ ರೈಲು ಬೆಳಗ್ಗೆ 11:15ಕ್ಕೆ ಬಾಗಲಕೋಟೆಗೆ ತಲುಪಲಿದ್ದು, 3 ಗಂಟೆಗಳ ಕಾಲ ಗ್ಯಾಪ್ ಇರುವುದರಿಂದ ಲೋಕಾಪುರಕ್ಕೆ ಬಂದು ಹೋಗುವುದು ಅನುಕೂಲವಿದೆ ಎಂದು ಹೋರಾಟಗಾರರು ಅಭಿಪ್ರಾಯಪಟ್ಟರು. ಶೀಘ್ರವಾಗಿ ರೈಲು ಇಲಾಖೆ ಈ ಬಗ್ಗೆ ನಿರ್ಧಾರ ಕೈಗೊಳ್ಳದೇ ಇದ್ದಲ್ಲಿ ರೈಲು ರೋಕಾ ಚಳವಳಿ ಹಮ್ಮಿಕೊಳ್ಳಲಾಗುವುದೆಂದು ಹೋರಾಟಗಾರರು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈಲು ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ, ಕರವೇ ಅಧ್ಯಕ್ಷ ಬಸವರಾಜ್ ಧರ್ಮಂತಿ, ಮುಖಂಡರಾಗಿರುವಂತಹ ರಾಜು ಮನ್ನಿಕೇರಿ, ಶ್ರೀನಿವಾಸ್ ಬಳ್ಳಾರಿ, ಲೋಕಾಪುರದ ಹೋರಾಟಗಾರರು, ರೈತ ಮುಖಂಡರು ಹಾಗೂ ಇತರ ನಾಗರಿಕರು ಭಾಗವಹಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಯಾವ ಅಧಿಕಾರಿಗಳು ಕರೆದಿರಲಿಲ್ಲ ಅವನು.
ಅಲ್ಲೇ ಕುಂದರ್ತೀವಪ್ಪ ಅಂತ ಹೇಳಿದ್ರೆ
ನಮ್ಮ ಹೋರಾಟ, ನಮ್ಮ ಬಾಗಲಕೋಟೆ ರೈಲ್ವೆ ಹೋರಾಟಕ್ಕೆ, ನಮ್ಮ ಭೂಮಿಗೆ, ನಮ್ಮ ಹಕ್ಕುಗಳನ್ನು ಕೇಳಕ್ಕೆ ನೀವು ನಮ್ಮನ್ನ ತಡೆ ಹಿಡಿತೀರಿ ಅಂತಾರೆ. ನಿಮ್ಮನ್ನ ಆಚೆ ಮಾಡ ಬರ್ತಾ ಐತಿಲ್ಲ. ನಮ್ಮ ಊರಾಗಿರೋದು, ನಮ್ಮ ಊರ್ ಕೆಲಸ ಮಾಡಕ್ ನಿಮ್ಗೆ ಏನೈತಿ? ಆ? ನಾವು ದಂಧೆ ಮಾಡತ್ತಿದ್ವಿ. ಮಹಾತ್ಮ ಗಾಂಧೀಜಿ ಫೋಟೋ ಹಿಡ್ಕೊಂಡು ಇಲ್ಲಿ ದಂಧೆ ಮಾಡಕ್ ಬಂದಿವಿ ನಾವು. ಕರ್ಸ್ರಿ, ಯಾವ ಅಧಿಕಾರಿಗಳ ಕರ್ಸ್ರಿ ಅವ್ರು. ಬಿಡಂಗಿಲ್ಲ ನಾವು.
ನಮ್ಮ ಸಾಹೇಬ್ರ, 5,000 ಕೋಟಿ ರೂಪಾಯಿ ಆಗೈತಿ.
ಏ.
816 ಹೋಗಿ 5,000 ಕೋಟಿ ರೂಪಾಯಿ. ಇದು ಅಲ್ಲಂದ್ರೆ ಯಾವ ಅದಾರ ನಿಮ್ಮ construction officer, DRM, GM, CPM, DCM ಯಾರಾದ್ರೂ ಕರೀರಿ. ಜಮೀನು ಮತ್ತು ನಿರ್ಮಾಣದ ಖರ್ಚು ಇವತ್ತ 5,000 ಕೋಟಿ ರೂಪಾಯಿ ಆಗೈತಿ. ಲೋಕಾಪುರವರೆಗೆ ರೈಲು ನಿಲ್ದಾಣ ಪ್ರಾರಂಭ ಆಗಿ ನವನಗರ್, ಸೂಳಿಕೆರೆ, ಕೆರ್ಕಲ್ಮಟ್ಟೆ, ಶಲ್ಲಿಕೆರೆ, ಕೆಜ್ಜಿಡೋಣಿ, ಲೋಕಾಪುರವರೆಗೆ 6 ನಿಲ್ದಾಣಗಳನ್ನು ನಿರ್ಮಾಣ ಆಗಿ ಅಂದಾಜು 900 ಕೋಟಿ ರೂಪಾಯಿ ಖರ್ಚು ಮಾಡ್ಯಾರ. 900 ಕೋಟಿ ಖರ್ಚು ಮಾಡ್ಯಾರ. ನಾನು ಸುಳ್ಳು ಹೇಳ್ತಾ ಇಲ್ಲ. ಸುಳ್ಳು ಅಂತ ಹೇಳಿದ್ರೆ ಯಾವ ಹತ್ತಿಕ್ಕುವ ನೀವು ಪ್ರಯತ್ನ ಮಾಡಿದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತೈತಿ. ದಯವಿಟ್ಟು ನಾನು ಕುತುಬುದ್ದೀನ್ ಕಾಜಿ ಒಂದು ಕಾನೂನಿನ ವಿರುದ್ಧ ಚಟುವಟಿಕೆ ಆತಂದ್ರ ಅದು ಜವಾಬ್ದಾರಿ ನಾನು. ಎಲ್ಲ ಯಾವುದೇ ಒಂದು ಕ್ರಮಕ್ಕೆ ನಾನು ಸಿದ್ಧನಿದ್ದೇನೆ. ನಿಮಗೆ ಕಾನೂನಕ್ಕೆ ಒಂದು ಚುಕ್ಕಿ ಬರಲಾರ್ದಂಗೆ ನಾವು ನಡ್ಕೋತೀವೋ. ನೀವು ಮಾಡೋದಂತ ತಪ್ಪಿಗಾಗಿ 2010ರ ರೈಲ್ವೆ ಮುಂಗಡ ಪತ್ರದಲ್ಲಿ 816 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನಕ್ಕೆ ಬಂದಂತ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗ 2017ರಲ್ಲಿ ಮುಗಿದು ಸಾರ್ವಜನಿಕರಿಗೆ ಅರ್ಪಣೆ ಆಗಬೇಕಾಗಿತ್ತು. ದುರಂತ.
ಅಂತ ಒಂದು ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಲೋಕಾಪುರವರೆಗೂ 6 ರೈಲು ನಿಲ್ದಾಣಗಳು ನಿರ್ಮಾಣ ಆಗ್ಯಾವ. 2017ರಾಗ ಕಜ್ಜಿಡೋಣಿ ಮಠ ಆಗೈತಿ. ರೈಲ್ವೆ ಪ್ರಾರಂಭ ಇಲ್ಲದಿರುವುದರಿಂದ ಅಲ್ಲಿ ಕಟ್ಟಡಗಳ ಎಲ್ಲ ನಾಶ ಆಗ್ಯಾವ. ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೆದು ಒಂದು ದುಃಖ ಸ್ಥಿತಿ ಒಳಗ ಇರುವಂಥದ್ದು. ಪದೇ ಪದೇ ಮರು ನಿರ್ಮಾಣ ಮಾಡಿ ಆ ರೈಲ್ವೆ ಸೌಲಭ್ಯ ಅಲ್ಲಿ ಪ್ರಾರಂಭ ಇಲ್ಲ ಅಂದ್ರೆ ಅದು ಆಟೋಮೆಟಿಕ್ಲಿ ಕೆಡ್ತಾವ. ಆಮೇಲೆ ನಾವು ಗುಡ್ದಾಗ ನಿಂತೈತ್ ಗಾಡಿ ಲೋಕಾಪುರ ಮಠ ಮಾಡಿ ಅಲ್ಲಿ ಜನ ಸೇವೆ ಮಾಡ ಜನರ ಸೌಲಭ್ಯ ಕೊಟ್ಟು ದೊರಕಿಸ್ಕೊಡ್ರಿ ಅಂತ ಹೋರಾಟ ಮಾಡಿದೀವಿ. ಅದರಂತೆ ಈಗ ಲೋಕಾಪುರದೊಳಗ ಒಂದು ರೈಲು ನಿಲ್ದಾಣ ನಿರ್ಮಾಣ ಆಗಿ CRS ಅಂದ್ರೆ ಚೀಫ್ ರೈಲ್ವೆ ಆಫೀಸರ್ ಬಂದು ಆ ಒಂದು ಮಾರ್ಗ ಸಾರ್ವಜನಿಕರ ರೈಲು ಓಡಾಡಕ್ಕೆ ಫಿಟ್ ಐತಿ ಅಂತ ಒಂದು ರಿಪೋರ್ಟ್ ಕೊಟ್ಟು ಒಂದು ವರ್ಷ ಆಯ್ತು. ಪದೇ ಪದೇ ನಾವು ಸರ್ಕಾರಗಳಿಗೆ, ರೈಲ್ವೆ ಇಲಾಖೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಪ್ರಯೋಜನ ಆಗಿಲ್ಲ. ಆ ನಿಟ್ಟಿನೊಳಗ ಇವತ್ತ ಉಗ್ರವಾದಂತ ಹೋರಾಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ ಪ್ರಯುಕ್ತ ಇವತ್ತು ಮಾಡಿದ್ದೆವು. ಅದರಂತೆ ಲೋಕಾಪುರದಿಂದ ರಾಮದುರ್ಗ್, ಸವದತ್ತಿ ಯಲ್ಲಮ್ಮ, ಧಾರವಾಡ, ಇದು ಬಹಳ ಮುಖ್ಯವಾದಂತದ್ದು. ಉತ್ತರ ಕರ್ನಾಟಕದ ಜೀವನಾಡಿ, ಉತ್ತರ ಕರ್ನಾಟಕದ ಸುವರ್ಣ ಯುಗ ಪ್ರಾರಂಭ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆ ಒಂದು ಹೊಸ ರೈಲು ಮಾರ್ಗ 19ರಾಗ ಅನುಷ್ಠಾನಗೊಳಿಸಬೇಕಂತೇಳಿ ರೈಲ್ವೆ ಇಲಾಖೆ ಹುಬ್ಬಳ್ಳಿಯಿಂದ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ. ಆದ್ರೆ ರಿಜೆಕ್ಟ್ ಆಗೈತಿ. ರಿಜೆಕ್ಟ್ ಯಾಕೆ ಮಾಡ್ಯಾರ ಅನ್ನೋದು ಕನ್ಫ್ಯೂಸ್ ಆಗೈತಿ. ರಿಜೆಕ್ಟ್ ಯಾಕೆ ಮಾಡ್ಯಾರ ಅಂದ್ರ ಮೂರು ಸರ್ವೆ ಬರ್ತಾವ, ಒಂದು ಕಮರ್ಷಿಯಲ್, ಒಂದು ಇಂಜಿನಿಯರಿಂಗ್, ಒಂದು ಟ್ರಾಫಿಕ್. ಈ ಮೂರು ಸರ್ವೆದೊಳಗ ಆ ಲೈನ್ ಫಿಟ್ ಐತೆ ಅಂತೇಳಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು, ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಮಾನ್ಯ ಎಲ್ಲಾ ಭಾಗದ ಸಂಸದರು, ಜನರಲ್ ಮ್ಯಾನೇಜರ್ ಅವ್ರಿಗೆ ನಾವು ಮನವರಿಕೆ ಮಾಡಿವ್ರು ಎಲ್ಲ ಹೋರಾಟ ಸಮಿತಿಯವರು. ಅದರಂತೆ ಈ ಬಜೆಟ್ನೊಳಗೆ ಅದನ್ನು ಅನುಷ್ಠಾನಗೊಳಿಸಬೇಕಂತೇಳಿ ಒತ್ತಾಯ ಮಾಡಕ ಇವತ್ತು ಹೋರಾಟ ಮಾಡಕತ್ತೀವಿ. ಅದರಂತೆ ಬಾಗಲಕೋಟೆ, ಬಿಜಾಪುರ್ ಜಿಲ್ಲೆ ಜನರಿಗೆ ಮೀಟರ್ ಗೇಜ್ ಇದ್ದಾಗ ನಮಗ ತಿರುಪತಿಗೆ ರೈಲ್ ಸಿಗ್ತಿತ್ತು, ಗುಂಟಕಲ್ಗ ರೈಲ್ ಸಿಗ್ತಿತ್ತು, ಬೆಂಗಳೂರ್ಕ ಬಾಂಬೆಕ ನೇರವಾಗಿ ರೈಲ್ ಸಿಗ್ತಿತ್ತು. ಇದು ಬ್ರಾಡ್ಗೇಜ್ ಆಗಿ, ಅಂದ್ರ ಮೀಟರ್ ಗೇಜ್ ಇದ್ದದನ್ನ ಬ್ರಾಡ್ಗೇಜ್ ಆಗಿ ಪರಿವರ್ತನೆ ಆದ ನಂತರ ಒಂದು ಸಮರ್ಪಕವಾಗಿ ರೈಲ್ವೆ ಸೌಲಭ್ಯ ಸಿಗ್ತಾ ಇಲ್ಲ. ಅದಕ್ಕೆ ಆ ನಿಟ್ಟಿನೊಳಗ ಕೇಂದ್ರ ಸರ್ಕಾರಕ್ಕೆ, ರೈಲ್ವೆ ಇಲಾಖೆಗೆ ನಮಗೆ ತಿರುಪತಿ ರೈಲ್ ಕೊಡ್ರಿ, ನಮಗೆ ಗುಂಟ್ಕಲ್ ಹೋಗಕ್ಕೆ ಟ್ರೈನ್ ಕೊಡ್ರಿ, ನಮಗೆ ಬಾಂಬೆ ಮತ್ತು ಬೆಂಗಳೂರು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಈಗ ಅನೌನ್ಸ್ ಮಾಡಿರಿ, ಅದು ಬಾಗಲಕೋಟೆ ಮತ್ತು ಬಿಜಾಪುರ ಮಾರ್ಗದಲ್ಲಿ ಓಡಿಸಾಡ್ಲಿ ಅಂತೇಳಿ ನಾವು ಒತ್ತಾಯನ ಮಾಡಕತ್ತೀವಿ.
ಬಾಗಲಕೋಟೆ ನಗರದ ರೋಟರಿ ಸರ್ಕಲ್ ಸಮೀಪದ ಗೋಡಿ ಲೇಔಟಿನಲ್ಲಿ ನಿರ್ಮಿಸಲಾದಂಥ ತೇಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನವೆಂಬರ್ 30ರಂದು ಉದ್ಘಾಟನೆಗೆ ಸಜ್ಜಾಗಿದೆ. ಈ ಕುರಿತು ನವನಗರದ ಪತ್ರಿಕಾ ಭವನದಲ್ಲಿ ಡಾಕ್ಟರ್ ಬಾವುರಾಯ್ ತೇಲಿ ಅವರು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾಹಿತಿ ನೀಡಿದರು. ಅಂದು ಬೆಳಗ್ಗೆ 10 ಗಂಟೆಗೆ ನಡೆಯಲಿರುವಂತಹ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಿತ್ತರ್ಗಿಯ ಶ್ರೀ ವಿಜಯ ಮಹಾಂತ ಸಂಸ್ಥಾನ ಮಠದ ಗುರು ಮಹಾಂತ ಸ್ವಾಮೀಜಿಗಳು ಹಾಗೂ ಕೋಲಾರದ ದಿಗಂಬರೇಶ್ವರ ಸಂಸ್ಥಾನ ಮಠದ ಶ್ರೀ ಯೋಗಿ ಕಲ್ಲಿನಾಥ ದೇವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ತಿಳಿಸಿದರು. ರಾಜ್ಯದ ಪ್ರಮುಖ ನಾಯಕರು ಹಾಗೂ ಗಣ್ಯರು ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ RB Timmapur, ಸಂಸದ PC Gaddigoudar, ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಶಾಸಕ ವಿಜಯಾನಂದ ಕಾಶಪ್ಪನವರು ಸೇರಿದಂತೆ ಇತರ ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. 50 ಹಾಸಿಗೆ ಸಾಮರ್ಥ್ಯ ಹೊಂದಿರುವಂತಹ ಈ ಆಸ್ಪತ್ರೆಗೆ ಸ್ತ್ರೀರೋಗ, ಮೂಳೆ ಸಂಧಿ, ಥೈರಾಯ್ಡ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ತಪಾಸಣೆ ಹಾಗೂ ಲಸಿಕೆ, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಮಕ್ಕಳ ಶಸ್ತ್ರಚಿಕಿತ್ಸೆ ಸೇರಿದಂತೆ ಹಲವು ವಿಭಾಗಗಳ ಸೇವೆಗಳನ್ನು ಒದಗಿಸಲಾಗುವುದೆಂದು ತಿಳಿಸಿದರು.
30ನೇ ತಾರೀಕರಂದು ದಿವ್ಯ ಗುರು ಮಹಾಂತ ಸ್ವಾಮೀಜಿಯವರ ಮತ್ತು ಕಲ್ಲಿನಾಥ ದೇವರ ಒಂದು ಸಾನ್ನಿಧ್ಯದಲ್ಲಿ ಈ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಸೊ ತೇಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಬೇರೆ ಸ್ಪೆಷಾಲಿಟಿ ಡಾಕ್ಟರ್ಸ್ ಮತ್ತು ಸಾಮಾನ್ಯ ಜನರಿಗೆ ಟ್ರೀಟ್ಮೆಂಟು ಮತ್ತು ಸ್ಕ್ರೀನಿಂಗ್ ಇವನ್ನ ಜನರಿಗೆ ಸೇವೆಗೆ ಕೊಡುವ ಸಲುವಾಗಿ ಒಂದು ಟೀಮ್ ಆಫ್ ಡಾಕ್ಟರ್ಸ್ ಎಲ್ಲ ಸೇರಿಕೊಂಡು ಒಂದು ಎಲ್ಲರಿಗೆ ನಿಲುಕುವ ದರದಲ್ಲಿ ಮತ್ತು ನಂಬಿಕೆ ಅರ್ಹವಾಗಿರುವಂಥ ಟ್ರೀಟ್ಮೆಂಟ್ ಚಿಕಿತ್ಸೆಯನ್ನು ಕೊಡುವ ಉದ್ದೇಶದಿಂದ ಈ ಆಸ್ಪತ್ರೆಯನ್ನು ಪ್ರಾರಂಭಿಸುತ್ತಿದ್ದೇವೆ. ಇಲ್ಲಿ ಏನೇನು ಸರ್ವಿಸಸ್ ಕೊಡ್ತಿದ್ದೇವೆ ಅಂದರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಮತ್ತು ಪ್ರಸೂತಿ, ಸ್ತ್ರೀರೋಗ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ತಪಾಸಣೆ, ಆರ್ಥೋಪೆಡಿಕ್ ಸರ್ಜರೀಸ್, ಮೂಳೆ ಚಿಕಿತ್ಸೆ, ಸಂಧಿ ಬದಲಾವಣೆ ಚಿಕಿತ್ಸೆ, ಥೈರಾಯ್ಡ್ ಶಸ್ತ್ರಚಿಕಿತ್ಸೆ, ಪ್ಲಾಸ್ಟಿಕ್ ಸರ್ಜರಿ, ಚಿಕ್ಕ ಮಕ್ಕಳ ಶಸ್ತ್ರಚಿಕಿತ್ಸೆ ಮತ್ತು ಕ್ಯಾನ್ಸರ್ ಸಂಬಂಧಿತ ಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಸಿಗುತ್ತದೆ.